ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಏಪ್ರಿಲ್ 1 ನಮ್ಮ ಕರ್ನಾಟಕದ ದೇವರ ಹುಟ್ಟುಹಬ್ಬ. ಅಂದರೆ ನಮ್ಮ ಕರ್ನಾಟಕದಲ್ಲಿ ನಡೆದಾಡುವ ದೇವರು, ಶಾಂತಿಯ ದೇವರು, ಊಟ ಹಾಕಿದ ದೇವರು, ಲಕ್ಷಾಂತರ ಮಕ್ಕಳ ಬಾಳಿಗೆ ಬೆಳಕಾದ ದೇವರು, ಅಕ್ಷರ ಆಶ್ರಯ ಅನ್ನವನ್ನು ಕೊಟ್ಟು ತ್ರಿವಿಧ ದಾಸೋಹಿ ಎಂಬ ಹೆಸರು ಪಡೆದ ದೇವರು ಅವರೇ ನಮ್ಮ Karnataka ratna, Trivida dasohi, Shatayushi, Padma Bhushan ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ 118ನೇ ಹುಟ್ಟುಹಬ್ಬದ ಸವಿನೆನಪು ಇಂದು. ಸಿದ್ಧಗಂಗಾ ಮಠದ ಮಹಾ ಜ್ಯೋತಿಯಾಗಿ ಕರ್ನಾಟಕದಾದ್ಯಂತ ಮತ್ತು ವಿದೇಶಗಳಲ್ಲೂ ಕೂಡ ಸಿದ್ಧಗಂಗಾ ಮಠದ ಒಂದು ಶಕ್ತಿಯನ್ನು ತೋರಿಸಿಕೊಟ್ಟ ಗುರುಗಳು ಅಂದರೆ ನಮ್ಮ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳು. 1941 ಮಠದ ಉಸ್ತುವಾರಿಯನ್ನು ತೆಗೆದುಕೊಂಡು 1941ರಿಂದ 2019ರವರೆಗೆ ಸುಮಾರು 78 ವರ್ಷಗಳ ಕಾಲ ಅನೇಕ ರೀತಿಯ ಸಮಾಜ ಸೇವೆ, ಕಾಯಕ ಸೇವೆಯನ್ನು ಮಾಡಿದ್ದಾರೆ. ಸಿದ್ಧಗಂಗಾ ಮಠದ ಹೆಸರಿನಲ್ಲಿ ಅನೇಕ ಶಾಲಾ ಕಾಲೇಜು, ವೈದ್ಯಕೀಯ ಕಾಲೇಜು, ಮೆಡಿಕಲ್ ಕಾಲೇಜು, ಅನಾಥಾಶ್ರಮ, ಹೀಗೆ ಅನೇಕ ಸಂಸ್ಥೆಗಳನ್ನು ತೆರೆದು ಲಕ್ಷಾಂತರ ಜನರಿಗೆ ದಾರಿದೀಪವಾಗಿದ್ದಾರೆ. ಮತ್ತು ಸಿದ್ಧಗಂಗಾ ಮಠದಲ್ಲಿ ಇದು ಇಂದಿನವರೆಗೂ ಕೂಡ ಅನೇಕ ಜನ ವಿದ್ಯಾರ್ಥಿಗಳು ಪಾಠವನ್ನು ಕಲಿತು ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ದೊಡ್ಡ ದೊಡ್ಡ ಸ್ಥಾನಗಳನ್ನು ಸಮಾಜದಲ್ಲಿ ಅಲಂಕಾರ ಮಾಡಿದ್ದಾರೆ. ಸಿದ್ಧಗಂಗಾ ಮಠದಿಂದ ಹೊರಬಂದ IAS ಅಧಿಕಾರಿಗಳು, IPS ಅಧಿಕಾರಿಗಳು ಮತ್ತು ವಿದೇಶದಲ್ಲಿ ಕೆಲಸ ಮಾಡುತ್ತಿರುವ ಉದ್ಯೋಗಿಗಳು, ಹೀಗೆ ಅವರ ಆಶ್ರಮದಲ್ಲಿ ಬೆಳೆದ ಓದಿದ ಪ್ರತಿಯೊಬ್ಬರು ಕೂಡ ಉನ್ನತ ಮಟ್ಟಕ್ಕೆ ಬಂದಿದ್ದಾರೆ. ಇದಕ್ಕೆ ಕಾರಣ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಒಂದು ದಿವ್ಯ ಆಶೀರ್ವಾದ ಅಂತ ಹೇಳಬಹುದು. ಶಿವಕುಮಾರ ಮಹಾಸ್ವಾಮಿಗಳು ಲಕ್ಷಾಂತರ ಮಕ್ಕಳಿಗೆ Anna, ashraya, ಅಕ್ಷರವನ್ನು ನೀಡಿ ತ್ರಿವಿಧ ದಾಸೋಹಿ ಎಂಬ ಹೆಸರನ್ನು ಪಡೆದಿದ್ದಾರೆ. ಮತ್ತು ಈಗಲೂ ಕೂಡ ಮಠದಲ್ಲಿ ಪ್ರತಿಯೊಬ್ಬ ಬರುವ ಭಕ್ತಾದಿಗಳಿಗೂ ಪ್ರಸಾದವನ್ನು ನೀಡ್ತಾರೆ. ಮತ್ತು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಥವಾ ರಾತ್ರಿ 3 ಹೊತ್ತು ಉಚಿತ ಊಟವನ್ನು ಕೊಟ್ಟು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಸಲಹುತ್ತಾ ಬಂದಿದೆ ನಮ್ಮ ಸಿದ್ಧಗಂಗಾ ಮಠ. ಇದನ್ನೆಲ್ಲಕ್ಕೆ ಮುಖ್ಯ ಕಾರಣ ನಮ್ಮ ನಡೆದಾಡುವ ದೇವರು ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಇಂದು ನಡೆದಾಡುವ ದೇವರ ಹುಟ್ಟುಹಬ್ಬ, 118ನೇ ಹುಟ್ಟುಹಬ್ಬ. ಆ ದೇವರಿಗೆ ಹುಟ್ಟುಹಬ್ಬದ ಒಂದು ಶುಭಾಶಯ ನಾವೇನು ಹೇಳೋದು ಬೇಡ. ಯಾಕಂದರೆ ದೇವರು ಯಾವತ್ತೂ ಹುಟ್ಟುಹಬ್ಬವನ್ನು ಮಾಡಿಕೊಡಲ್ಲ. ದೇವರು ತನ್ನ ನಂಬಿದ ಭಕ್ತರಿಗೆ ಅಥವಾ ತನ್ನ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ನಡೆದಾಡುವ ದೇವರಾಗಿ ನಮ್ಮ ಕರ್ನಾಟಕದಲ್ಲಿ ನಿತ್ಯ ನಿರಂತರವಾಗಿದ್ದಾರೆ ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.